Hi friends, welcome back to my YouTube channel. ಭಾನುವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ತ್ರಿವಿಕ್ರಮ್ ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಿದ್ದರು. ಆದರೆ ಇದು ಪ್ರ್ಯಾಂಕ್ ಎಲಿಮಿನೇಷನ್ ಆದ ಕಾರಣ ಇವತ್ತಿನ ಸಂಚಿಕೆಯಲ್ಲಿ ತ್ರಿವಿಕ್ರಮ್ ಅವರನ್ನ ವಾಪಸ್ ಬಿಗ್ ಬಾಸ್ ಮನೆಯೊಳಗೆ ಕಳಿಸಲಾಗುತ್ತೆ. ಹೌದು, ನಾಮಿನೇಷನ್ ಸಂದರ್ಭದಲ್ಲಿ ತ್ರಿವಿಕ್ರಮ್ ಅವರು ತಮ್ಮನ್ನೇ ತಾವು ನಾಮಿನೇಟ್ ಮಾಡಿಕೊಂಡ ಕಾರಣ ಕಿಚ್ಚ ಸುದೀಪ್ ಅವರು ತ್ರಿವಿಕ್ರಮ್ ಜೊತೆ ಈ ರೀತಿ ಪ್ರ್ಯಾಂಕ್ ಮಾಡಿದ್ದಾರೆ ಅಷ್ಟೇ. ಇನ್ನು ಇವತ್ತು ನಡೆಯಲಿರುವ ಎಚ್ಚೆತ್ತಿಕೊಳ್ಳಿ ಎನ್ನುವ ಟಾಸ್ಕ್ನಲ್ಲೂ ಸಹ ತ್ರಿವಿಕ್ರಮ್ ಅವರು ಇದ್ದಾರೆ. ಹೌದು, ಬಿಗ್ ಬಾಸ್ ಮನೆಯವರಿಗೆ ಇವತ್ತು ಎತ್ತೆಚ್ಚಿಕೊಳ್ಳಿ ಎನ್ನುವ ಟಾಸ್ಕ್ ಅನ್ನು ನೀಡಿದ್ದು, ಈ ಟಾಸ್ಕ್ನಲ್ಲಿ ಯಾವ ಸ್ಪರ್ಧಿಯು ಎತ್ತೆಚ್ಚಿಕೊಳ್ಳಬೇಕು ಆ ಸ್ಪರ್ಧಿಯ ಮುಖಕ್ಕೆ ಕಾಫಿಯನ್ನ ಎರಚುವ ಮೂಲಕ ಅವರಿಗೆ ಎತ್ತೆಚ್ಚಿಕೊಳ್ಳಿ ಎಂದು ಹೇಳಬೇಕು. ಇದು ನಾಮಿನೇಷನ್ ಪ್ರಕ್ರಿಯೆ ಆಗಿರುವ ಸಾಧ್ಯತೆ ಸಹ ಇರುತ್ತದೆ. ಈ ಟಾಸ್ಕ್ನಲ್ಲಿ ಮೋಕ್ಷಿತಾ ಅವರು ಮಂಜು ಅವರ ಮುಖಕ್ಕೆ ಕಾಫಿಯನ್ನ ಎರಚಿದ್ದಾರೆ. ಹಾಗೆ ಧನರಾಜ್ ಅವರು ಹನುಮಂತ ಅವರಿಗೆ, ರಜತ್ ಅವರು ಗೌತಮಿ ಅವರಿಗೆ, ಮಂಜು ಅವರು ಚೈತ್ರ ಅವರಿಗೆ, ಭವ್ಯ ಅವರು ಐಶ್ವರ್ಯ ಅವರಿಗೆ, ತ್ರಿವಿಕ್ರಮ್ ಅವರು ಮೋಕ್ಷಿತಾ ಅವರಿಗೆ, ಗೌತಮಿ ಅವರು ಮಂಜು ಅವರಿಗೆ ಹಾಗೂ ಐಶ್ವರ್ಯ ಅವರು ಚೈತ್ರ ಅವರ ಮುಖಕ್ಕೆ ಕಾಫಿಯನ್ನು ಎರಚಿದ್ದಾರೆ. ಈ ಸಮಯದಲ್ಲಿ ಐಶ್ವರ್ಯ ಹಾಗೂ ಚೈತ್ರ ನಡುವೆ ದೊಡ್ಡ ಜಗಳ ಸಹ ಆಗುತ್ತೆ. ಹೌದು, ಐಶ್ವರ್ಯ ಅವರು ಚೈತ್ರ ಅವರ ಮುಖಕ್ಕೆ ಕಾಫಿ ಎರಚುವ ಸಮಯದಲ್ಲಿ ಕೊಟ್ಟ ಕಾರಣಗಳಿಂದಾಗಿ ಚೈತ್ರ ಹಾಗೂ ಐಶ್ವರ್ಯ ನಡುವೆ ದೊಡ್ಡ ಜಗಳ ಸಹ ಆಗುತ್ತೆ. ಇನ್ನು ಚೈತ್ರ ಹಾಗೂ ತ್ರಿವಿಕ್ರಮ್ ಅವರು ಯಾರ ಮುಖಕ್ಕೆ ಕಾಫಿ ಎರಚಿದ್ದಾರೆ ಎನ್ನುವುದು ಇನ್ನೂ ತಿಳಿದು ಬಂದಿಲ್ಲ. ಆದ್ದರಿಂದ ಇದು ನಾಮಿನೇಷನ್ ಪ್ರಕ್ರಿಯೆ ಆಗಿರುವ ಸಾಧ್ಯತೆ ಸಹ ಇರುತ್ತದೆ, ಅಥವಾ ಇದು ಒಂದು ಫನ್ನಿ ಟಾಸ್ಕ್ ಸಹ ಆಗಿರಬಹುದು. ಆದ್ದರಿಂದ ಈ ಟಾಸ್ಕ್ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಹಾಗೆ ತ್ರಿವಿಕ್ರಮ್ ಅವರು ಬಿಗ್ ಬಾಸ್ ಮನೆಗೆ ಮತ್ತೆ ವಾಪಸ್ ಬಂದಿರುವ ಬಗ್ಗೆ ನಿಮ್ಮ ಅನಿಸಿಕೆ ಏನೆನ್ನುವುದನ್ನು ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.